ಎಲ್ಲ ಬರೀ ರಕ್ತಪಾತ ರಕ್ತಪಾತ ಅಂತ ಇದ್ದೀರಲ್ಲ, ಆ ಕಥೆಯನ್ನು ಒಮ್ಮೆ ನೋಡಿ ನಾವೆಲ್ಲ ಕೂತ್ಕೊಳ್ಳೋಣ ಮಾತಾಡೋದಕ್ಕೆ.
ಎಲ್ಲೋ ಒಂದು ಕಡೆ ಉದ್ದೇಶಪೂರ್ವಕವಾಗಿ ಆಗ್ತಾ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ?
ಸೆನ್ಸಾರ್ ಆಫೀಸ್ನ ಒಂದು ಶಾಸನ, Ravi Srivatsa ನ ಸಿನಿಮಾಗಳು ಬಂದಾಗ ಎಚ್ಚೆತ್ಕೊಂಡು ನೋಡಿ ಅಂತ ಬರ್ದಿಟ್ಟಿದಾರಲ್ಲ.
Ravi Srivatsa ಗೆ ಒಂದು ಒಳ್ಳೆ ಲವ್ ಸ್ಟೋರಿ ಮಾಡೋಕ್ಕೆ ಬರಲ್ವಾ?
ಡೆಡ್ಲಿ ಸೋಮ ಅನ್ನೋ ಒಂದು ಸಿನಿಮಾ ಕೊಟ್ಟ ಮೇಲೆ ಎಂಟು ತಿಂಗಳು ಕೂರಿಸಿದಂಥ ಸಮಾಜ ಸರ್ ಇದು.
Ravi Srivatsa ಅವರ ಜೊತೆಗೆ ಕೆಲಸ ಮಾಡಿದಂಥ ಹೀರೋಗಳು ಮತ್ತೆ ಮಾಡಲ್ಲ ಯಾಕೆ?
ನಾನೇ ಮುಟ್ಟಲ್ಲ.
ಯಾಕೆ?
I am very sorry. First of all ನಮಗೇನಿತ್ತು ಅಂತಂದರೆ, ಆ ಮನೆಯಲ್ಲಿ ಹೋದರೆ ನಮಗೆ ಕೆಲಸ ಕೊಡಲ್ಲ ಅನ್ನೋದೇ ನಮ್ಗೆ ಈ ಮನೆಯಲ್ಲಿದ್ದಾಗ ನಮಗೆ ಹೇಳಿದಂಥ ಪಾಠ ಅದು ಇತ್ತದು.
ಯಾಕೆ?
ಅದನ್ನ ಬಿಡಿ, ಇತಿಹಾಸ ಕಿತ್ಕೋದು ಬೇಡ.
Ravi Srivatsa ಸಿನಿಮಾಗಳಲ್ಲಿ ತುಂಬ ಕ್ರೂರವಾಗಿ ತೋರಿಸ್ತಾರೆ, ಎಲ್ಲ ಓಕೆ, ಅವರು ಬೇರೆ ಯಾರನ್ನೂ ಅಳಿಸಲ್ಲ, ಆದರೆ ಮಾತಾಡ್ತಾ ಮಾತಾಡ್ತಾ ಆನ್ ಸ್ಕ್ರೀನಲ್ಲಿ ಹತ್ತು ಬಿಡ್ತಾರೆ, ತುಂಬ ಎಮೋಷನಲ್ ಆಗ್ತಾರೆ. ಯಾಕೆ? ಮೊನ್ನೆ ಪತ್ರಿಕಾಗೋಷ್ಠಿಲಿ ಹತ್ರಿ, ಎಲ್ಲೋ ಅಪ್ಪನ ಬಗ್ಗೆ ಮಾತಾಡ್ತಾ ಅಳ್ತೀರಿ, ಅಷ್ಟೊಂದು ಭಾವನಾತ್ಮಕ ಜೀವಿ ನೀವು, ಯಾಕೆ ಸ್ಕ್ರೀನ್ ಮೇಲೆ ಹಾಗೆ ರಾ
ಹೌದು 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 ಹೌದು. ಇಲ್ಲ, ಅಲ್ಲಿ ಅಲ್ಲಿ ತೋರಿಸ್ಬೇಕಾದ್ರೆ ಎಲ್ಲಿ ಬರುತ್ತೆ ಅಳು?
ಹ್ಮ್ ರೋಷ.
ಅಲ್ಲಿ ಅಳು ಬರೋದಿಲ್ಲ, ಅಲ್ಲಿ ರೋಷ ಇದೆ, ಆವೇಶ ಇದೆ, ನೋವಿದೆ.
ಹ್ಮ್ ಹ್ಮ್
ನಾನು ಹೇಳ್ತಾ ಇರೋದು ನೀವೆಲ್ಲ ಬರೀ ರಕ್ತಪಾತ ರಕ್ತಪಾತ ಅಂತ ಇದ್ದೀರಲ್ಲ, ಆ ಕಥೆಯನ್ನು ಒಮ್ಮೆ ನೋಡಿ ನಾವೆಲ್ಲ ಕೂತ್ಕೊಳ್ಳೋಣ ಮಾತಾಡೋದಕ್ಕೆ.
ಹ್ಮ್
ಇಲ್ಲೇನಾಗ್ತಾ ಇದೆ ಅದಕ್ಕೆ ಹೇಳಿದ್ನಲ್ಲ, ಫಸ್ಟ್ ಟ್ರೈಲರೇ ನಿಮಗೆಲ್ಲ ಅಸಹ್ಯ ಅನ್ನಿಸ್ತಾ ಇದೆ.
ಹ್ಮ್
ನಾನೇನು ಮಾಡ್ತಾ ಇದ್ದೇನೆ, ಫಸ್ಟೇ ಕೆಟ್ಟದ್ದನ್ನು ಹೇಳ್ಬಿಡ್ತಾ ಇದ್ದೇನೆ.
ಹ್ಮ್ ಹ್ಮ್
ಯಾಕೆಂದ್ರೆ ಒಳಗೆ ಕರೆದಾದ್ಮೇಲೆ ನೀವು ಇದನ್ನು ನೋಡಿದ್ರೆ ಏನಂತೀರಾ, ಮೋಸ ಮಾಡ್ಬಿಟ್ಟ ನಮಗೆ ಅಂತ ಹೇಳ್ತೀರಾ, ಕರೆಕ್ಟಾ?
ನಿಜ.
ನಮ್ಮ ಸಿನಿಮಾ ಹೀಗಿದೆ, ಇದ್ರ ಒಳಗಡೆ ಒಂದು ನೋವಿನ ಕತೆ ಇದೆ ಅಂತ ಹೇಳ್ತಾ ಇದ್ದೇವೆ. ನೋಡಿ ಎಷ್ಟು ಚಂದ ಇದೆ ಅಂತಂದರೆ, ಸೋರುತಿಹುದೋ ಮನೆಯ ಮಾಳಿಗೆ ಅನ್ನೋ ಅದರಲ್ಲಿ ಹೃದಯ ವೃದ್ಧ ಇದರಾಗಿರುವಂಥ ಒಂದಷ್ಟು ಸನ್ನಿವೇಶಗಳನ್ನೆಲ್ಲ ಇಟ್ಟು ತಾಯಿ ಮತ್ತು ಮಗನ ಎಲ್ಲ ಸೆಂಟಿಮೆಂಟಿನ ಕತೆ ಹೇಳ್ತಾ ಇದ್ದೇವೆ.
ಹ್ಮ್ ಹ್ಮ್
ಅಲ್ಲೂ ಕೂಡ ನನ್ನನ್ನು ಹಂಗಿಸ್ತಾರೆ, ಅಲ್ಲಿ ನೋವಿದೆ, ಕಣ್ಣೀರಿದೆ ಅಂತ ಹೇಳ್ತಾ ಇದ್ದೇವೆ.
ಹ್ಮ್ ಹ್ಮ್ ನಿಜ.
ಅದು ಕೂಡ ಯಾರೂ ಕೇಳ್ತಾ ಇಲ್ಲ. ಅದು ಬರೀ ಆರು ಸಾವಿರ ಜನ ನೋಡ್ತಾರೆ.
ಹ್ಮ್
ಈ ಕೆಟ್ಟದ್ದನ್ನು ಹಾಕ್ತೀವಿ ಅಂತ ನೀವು ಹೇಳ್ತಾ ಇದ್ದೀರಾ, ಇದನ್ನು ಒಂದು ಲಕ್ಷದ ನಲ್ವತ್ತು ಸಾವಿರ ಜನ ನೋಡ್ತಾರೆ.
ಕರೆಕ್ಟ್.
ಈಗ ನಾನು ಏನು ಹೇಳಲಿ ಈ ಸಮಾಜಕ್ಕೆ?
ಅಂದರೆ ಜನಗಳಿಗೆ ಕೆಟ್ಟದ್ದೇ ಬೇಕು ಅಂತ.
ಇಲ್ಲ, ಪ್ರಿಪೇರ್ ಆಗಿಬಿಟ್ಟಿದ್ದಾರೆ. Ravi Srivatsa ಅಂದರೆ ಅವನು ಇಂಥವನು, ಅವನು ಹಿಂಗೆ ಬರ್ತಾನೆ, ಅವನು ಹಿಂಗೆ ಇರ್ತಾನೆ,
ಹ್ಮ್ ಹ್ಮ್
ಇಷ್ಟೇ ತಾನೆ. ಅಂದರೆ ನಾನು ಹೇಳಿದ್ನಲ್ಲ, ಸೆನ್ಸಾರ್ ಆಫೀಸ್ನಲ್ಲಿ ಒಂದು ಶಾಸನ, Ravi Srivatsa ನ ಸಿನಿಮಾಗಳು ಬಂದಾಗ ಎಚ್ಚೆತ್ಕೊಂಡು ನೋಡಿ ಅಂತ ಬರ್ದಿಟ್ಟಿದಾರಲ್ಲ, ಬರ್ದಿದ್ದಾರೆ ಬರ್ದಿದ್ದಾರೆ ಖಂಡಿತ.
ಶಾಸನ ಬರೆದು ಬಿಟ್ಟಿದ್ದಾರೆ. ನಿಮ್ಮ ಸಿನಿಮಾ ಅಂದರೆ ಶಾಸನ ಶೋ.
ಯಾಕೆಂತಂದರೆ ಐದು ಸಿನಿಮಾ ನೀವು ಆ ಥರ ಯಾರಿದ್ದಾರೆ?
ಹ್ಮ್
ನಂಗೆ ಉಪ್ಪಿ ಸರ್ ಮೊನ್ನೆ ಹೇಳಿದಾಗ ನಾನು ಕೌಂಟ್ ಮಾಡಿದೆ, ಓ ಇವ್ರದ್ದು ಬರೀ ಹಾಗಾದ್ರೆ ಎರಡು ಸಿನಿಮಾನ ಅಂತ. ಒಂದು ಓಮ್ ಆಗಿರೋದು, ಒಂದು ಎ ಕೂಡ ಇದು ಮಾಡಿದ್ರಂತೆ, ಸೆನ್ಸಾರ್ ರಿಫ್ಯೂಸ್ ಮಾಡಿದ್ರಂತೆ.
ಹ್ಮ್ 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 ಹ್ಮ್
ಆಮೇಲೆ ಬಿ ಸರೋಜಾದೇವಿ ಮೇಡಮ್ ಹೋಗಿ ಇಲ್ಲ ಇದನ್ನು ಬಿಡಬೇಕು, ಇದು ನೋಡಿ ತಪ್ಪೆ, ನಾ ಅದೇ ಹೇಳ್ತಾ ಇರೋದು.
ಹ್ಮ್ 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 ಕರೆಕ್ಟ್.
ಎ ಓಡ್ಲಿಲ್ವಾ, ಓಮ್ ಓಡ್ಲಿಲ್ವಾ?
ಅಂದರೆ ಆಗಿನ ಕಾಲಕ್ಕೆ ಆ ಥರದ ಒಂದು ಕತೆ ಬೇಕು, ಜನ ನೋಡಿದ್ರು.
ಇಲ್ಲ ಇಲ್ಲ, ಆಗಿನ ಕಾಲಕ್ಕೆ ಸರ್ ಕಾಲ ಎಲ್ಲವೂ ಒಂದೇ.
ಹ್ಮ್ ಬದಲಾವಣೆ.
ನೀವೇನು ಹೇಳ್ತಾ ಇದ್ದೀರಾ, ಯಾವ್ದು ಏನಾಗಿದೆ ಅಂತ ಕಾಲ ಹಿಂಗಾಗಿದೆ ಅಂತ ಹೇಳ್ತಾ ಇದ್ದೀರಾ.
ಹ್ಮ್
ಓಕೆ, ಈ ಕಾಲಘಟ್ಟದಲ್ಲಿ ನಾವು ಅದೇ ಹೇಳ್ತಾ ಇದೀವಲ್ಲ, ಸತ್ಯ ಮಾಡಿ ಹೇಳಿ.
ಜನರೇಷನ್.
ನಾವಿವತ್ತು we are calling this as podcast.
Hmm
ಇದೇ ನಾವು ಆಗಿಂದೆ ಹೋಗಿದ್ದಿದ್ರೆ ಆಲ್ ಇಂಡಿಯಾ ರೇಡಿಯೋಲ್ಲೂ ಇದೇ ಮೈಕ್ ತಾನೇ ಸರ್ ಇಡ್ತಾ ಇದ್ದಿದ್ದು,
ನಿಜ. ನಾವು ವಿಜುವಲ್ ಮೀಡಿಯಾ ಅಂತೆಲ್ಲ ಕೇಳ್ತಾ ಇದ್ವಿ ಅಷ್ಟೇ.
ಆಲ್ ಇಂಡಿಯಾ ರೇಡಿಯೋದಲ್ಲೂ ಇದೇ ತಾನೇ ಸರ್ ಇಡ್ತಾ ಇದ್ದಿದ್ದು. ಒಂದು ಮೈಕು ಮುಂದೆ ಇಟ್ಬಿಟ್ಟು ಹಾಂ ಆಕಾಶವಾಣಿ ಬೆಂಗಳೂರು ಓದುತ್ತಿರುವವರು ಇದಷ್ಟೇ.
ಮಾತಾಡಪ್ಪ. ಹ್ಞೂ ಹ್ಞೂ
ಇಲ್ಲೇನಾಗ್ತದೆ, ಒಂದು ಕ್ಯಾಮ್ರಾ ಬಂದು ನಮ್ಮನ್ನು ಫೋಕಸ್ ಮಾಡ್ತಾ ಇದೆ.
ಹ್ಞೂ.
ಇಷ್ಟೇ ಸರ್ ಐವತ್ತು ವರ್ಷದಲ್ಲಿ ನಾವು ಬೆಳೆದಿರೋದು, ಇನ್ನೇನು ಇಲ್ಲಿಂದ ಇನ್ನೇನು ಹೋಗೋಕ್ಕೂ ಆಗಲ್ಲ ಸರ್.
ಬಹುಶಃ ಒಂದು ಪ್ರಶ್ನೆ ಈ ಮಾತಿಗೆ, Ravi Srivatsa ಕಾಂಟ್ರವರ್ಸಿ ಎರಡೂ ಕೂಡ ಆ ಪದಗಳು ಏನಿದೆ ಆ ಪದ ಪ್ರಯೋಗ ಕನ್ನಡ ಇಂಡಸ್ಟ್ರಿಯಲ್ಲಿ ಇದು ಬಳಕೆ ಆಗ್ತಾ ಇದೆ. ಬಹುಶಃ ಇದು ಎಲ್ಲೋ ಒಂದು ಕಡೆ ಉದ್ದೇಶಪೂರ್ವಕವಾಗಿ ಆಗ್ತಾ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ?
ನಂಗೆ ಗೊತ್ತಿಲ್ಲ ಸರ್, ಗೊತ್ತಿಲ್ಲ ಸರ್.
ಹಾಂ, ನೀವೇ ಹೇಳಿದ್ರಿ Ravi Srivatsa ಅಂತ ತಕ್ಷಣ ಸೆನ್ಸಾರ್ ಮಂಡಳಿ ಒಂದು ಶಾಸನ ಬರೆದು ಬಿಟ್ಟಿದ್ದಾರೆ, ಏ Ravi Srivatsa ಸಿನಿಮಾ ಇದು ಹುಷಾರಿಂದ ನೋಡಿ.
ಈಗ ನಾನು ಅದ್ರ ಹೌದು ಹುಷಾರಾಗಿ ನೋಡಿ ಅಂತ ಬರ್ತಿದ್ದಾರೆ.
ಹ್ಞೂ
ನಾನು ಬೇಕು ಅಂತಂದರೆ ಇನ್ನೇನು ಮಾಡೋಕ್ಕಾಗತ್ತೆ?
ಹ್ಞೂ ಹ್ಞೂ
ಈಗ ನಾ ನೀವಾಗಲೇ ಹೇಳಿದ್ರಿ ಸೆನ್ಸಾರ್ಗೋಸ್ಕರ ಇನ್ನು ನಾನು ಮನವೊಲಿಸಿ ಏನಾದ್ರು ಮಾಡೋಕ್ಕೆ ಹೋಯ್ತು ಅಂತಂದರೆ ನನ್ನನ್ನು ನಾನು ಮಾರ್ಕೋಬೇಕಾಗ್ತದೆ, ನನ್ನನ್ನು ನಾನು ಅಧಮಿಟ್ಕೊಂಡು ಕೆಲಸ ಮಾಡಬೇಕಾಗ್ತದೆ, ನನ್ನನ್ನು ನಾನು ಅದೇನೋ ಹೇಳ್ತಾರಲ್ಲ ಸೋಲ್ಸ್ಕೊಂಡು ನಾನು ಕೆಲಸ ಮಾಡಬೇಕಾಗತ್ತೆ.
ಹ್ಞೂ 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 ಹ್ಞೂ.
ಮಾಡೋಕ್ಕಾಗಲ್ಲ ಸರ್, ಅದು ನನಗೆ ಅನ್ಸಲ್ಲ.
ಓಕೆ, ಸೆನ್ಸಾರ್ ರಿಜೆಕ್ಟ್ ಮಾಡಿದ್ದನ್ನು ಕೂಡ ನೀವೀಗ ಯೂಟ್ಯೂಬಲ್ಲಿ ಆ ಟ್ರೈಲರ್ ಬಿಟ್ಟಿದ್ದೀರ, ನಾವು ನೋಡಿದ್ದೀವಿ. ಸೊ ಅದಕ್ಕೆ ಒಂದಿಷ್ಟು ಕಾಮೆಂಟ್ಸ್ ಬರ್ತಾ ಇದೆ. ಅದು ಕಾಮೆಂಟ್ಸ್ ಅಂದರೆ ಸಾಮಾಜಿಕ ಜಾಲತಾಣದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ನಿಮಗೆ ಪರವಾಗಿನೂ ಬರುತ್ತೆ, ವಿರುದ್ಧವಾಗಿ ಬರುತ್ತೆ. ಅಲ್ಲಿ ಬಹುತೇಕ ಹೆಚ್ಚಾಗಿ ರಕ್ತ ಸಿಕ್ತ ಜಾಸ್ತಿ ಆಯಿತು, ವೈಲೆನ್ಸ್ ಜಾಸ್ತಿ ಆಯಿತು ಅನ್ನೋ ಕಾಮೆಂಟ್ಸ್ಗಳೇ ಬರ್ತಾ ಇದೆ.
ಯಾಕೆ ಅಂತಂದರೆ ಅಷ್ಟೇ ಬಿಟ್ಬಿಡ್ಬೇಕು.
ಅದು ಅವರ ಅವರ ಅಭಿಪ್ರಾಯ ಅಂತ ಹೇಳ್ತಾರೆ. ಹ್ಞೂ
ಒಂದು ಲಕ್ಷದ ಮೂವತ್ತೈದು ಸಾವಿರ ಜನದಲ್ಲಿ ಮುನ್ನೂರ ಮೂವತ್ತೈದು ಕಮೆಂಟು ನಾನು ರಾತ್ರಿವರೆಗೂ ಅಪ್ಡೇಟ್ ಆಗಿದ್ದೀನಿ.
ಅಪ್ಡೇಟ್ ಆಗಿದ್ದೀರಿ. ಎಸ್.
ಮುನ್ನೂರ ಮೂವತ್ತೈದರಲ್ಲಿ ಮುನ್ನೂರ ಹದಿನೆಂಟು ಜನ ಆ ಥರ ಬರೀತಾರೆ, ಇನ್ನೊಂದು ಹದಿನೇಳು ಜನ ಬಿಡ್ರಿ ನೋಡೋಣ ಬಿಡ್ರಿ ಅವನೇನು ಮಾಡ್ತಾನೆ ಅಂತ ಬರೀತಾರೆ.
ಹ್ಞೂ ಹ್ಞೂ
ನಾನು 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 ಅಲ್ಟಿಮೇಟಾಗಿ ನಾನು I wait for the result sir.
ಹ್ಞೂ ಹ್ಞೂ
ನಿಮಗೆ ಆ ಥರ ಯಾಕೆ ಇಲ್ಲ ಒಂದು ಲಕ್ಷದ ಮೂವತ್ತೈದು ಸಾವಿರ ಜನನೂ ಬರೀಲಿಲ್ಲ ಕಮೆಂಟ್ಸ್ನ?
ಹ್ಞೂ
ಬರಿಬೇಕಲ್ವ ಸರ್?
ಅದು ವಾಸ್ತವನ ಏನೋ ಹೇಳಕ್ಕೆ ಹೊರಟಿದ್ದಾರೆ ಕಾರಣ. ಹ್ಞೂ
ನೋಡೋಣ, ಅವನು ಏನೋ ಒದ್ದಾಡ್ತಿರ್ತಾನೆ, ಯೂಟ್ಯೂಬಲ್ಲಿ ಹರ್ಕತಾ ಇರ್ತಾನೆ, ಏನೋ ಹೇಳ್ತೀನಿ ಅಂತ ಇರ್ತಾನೆ, ನೋಡೋಣ ಬಿಡ್ರಯ್ಯ ಅಂತ ಕೆಲವರು ಅಂದಿರ್ಬೋದೇನೋ.
ಹ್ಞೂ ಹ್ಞೂ Ravi Srivatsa ಗೆ ಒಂದು ಒಳ್ಳೆ ಲವ್ ಸ್ಟೋರಿ ಮಾಡೋಕ್ಕೆ ಬರಲ್ವಾ?
ತುಂಬ ಇದೆ ಸರ್.
ಯಾಕೆ ಮಾಡಲ್ಲ?
ಸರ್, ಡೆಡ್ಲಿ ಸೋಮ ಅನ್ನೋ ಒಂದು ಸಿನಿಮಾ ಕೊಟ್ಟ ಮೇಲೆ ಎಂಟು ತಿಂಗಳು ಕೂರಿಸಿದಂಥ ಸಮಾಜ ಸರ್ ಇದು.
ಹ್ಞೂ
ಯಾರು ಸರ್ ಕೆಲಸ ಕೊಡ್ತಾರೆ ನನಗೆ? ನಾನು ನೂರು ಕತೆ ಹೇಳ್ತೀನಿ ಬರ್ನಿ. ಮುತ್ತು ನಮ್ಮಪ್ಪ ಅಂತ ಶಿವರಾಜ್ ಕುಮಾರ್ ಅವ್ರಿಗೆ ಮುತ್ತು ನಮ್ಮಪ್ಪ ಅಂದರೆ ಟೈಟ್ಲ್ ಏನು ಹೇಳಿ ಸರ್?
ಹ್ಞೂ
ಅದು ಒಂದು ಮಗು ತನ್ನ ತಂದೆ ಬಗ್ಗೆ ಒಂದು ಕತೆ ಹೇಳುತ್ತೆ, ಕರೆಕ್ಟಾ ಸರ್? ಮುತ್ತು ನಮ್ಮಪ್ಪ, it's a life for the book one to twenty one ಅಂತ ಒಂದು ಕ್ಯಾಪ್ಷನ್ ಇಟ್ಟು ಸ್ಟಾರ್ಟ್ ಮಾಡಬೇಕು ಅಂತ ಹೊರಟ್ವಿ.
ಎಸ್, ಹೌದು. ಹ್ಞೂ
ಏನಾಯಿತು ಈ ಸಮಾಜದಲ್ಲಿ ನನಗೆ?
ಹ್ಞೂ
ಅದಕ್ಕೆ ನಾವೇ ದುಡ್ಡು ಹಾಕ್ಕೊಳಕ್ಕೆ ಹೋದ್ವಿ ಸರ್. ಇಲ್ಲಿ ಏನು ಅಂದರೆ ನಾನು ಹೇಳಿದ್ನಲ್ಲ, ಇವನು ಗೋಡ್ಸೆ ಅಂದರೆ ನನ್ನನ್ನು ಗೋಡ್ಸೆ ಬಿಟ್ಟು ಗಾಂಧಿಯನ್ನು ಮಾಡೋಕ್ಕೆ ಇಷ್ಟಪಡಲ್ಲ ಸರ್.
Ravi ಶ್ರೀ Srivatsa ಅವರ ಜೊತೆಗೆ ಕೆಲಸ ಮಾಡಿದಂಥ ಹೀರೋಗಳು ಮತ್ತೆ ಮಾಡಲ್ಲ. ಯಾಕೆ?
ನಾನೇ ಮುಟ್ಟಲ್ಲ. I I'M very sorry.
ಯಾಕೆ?
ನನಗೆ ಹೀರೋಯಿಸಮ್ ಅನ್ನೋದು ನನಗೆ ಇಷ್ಟ ಇಲ್ಲ.
ಹ್ಞೂ
ನನಗೆ ಅದನ್ನು ಇತಿಹಾಸದ ಪುಟಗಳಲ್ಲಿ ನನಗೆ ಹೀರೋಗಳು ಅಂತ ಬಂದಿದ್ದೇ ಆಗಿನ ಕಾಲದಲ್ಲಿ. ಒಂದು ಯಜಮಾನ್ರು, ಒಂದು ನನ್ನ ಅಣ್ಣವರು, ಒಂದು ನನಗೆ ಇಷ್ಟಪಟ್ಟಂತಹ Shankar Nag sir, Tiger Prabhakar sir, Ambareesh sir,
ಹ್ಞೂ
ನಾನು ಪೂಜಿಸಿದಂತಹ ಪಂಚಪಾಂಡವರು ಇವರು. ಆಮೇಲೆ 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 ನಂಗೆ ಅದ್ರ ಮೇಲೆ ಹೊಟ್ಟೆ ಹೋಯ್ತು, ಹೀರೋಯಿಸಮ್ ಅನ್ನೋದೇ ಹೊರಟೋಗ್ಬಿಡ್ತು.
ನೀವು ಯಾವತ್ತೂ ಯಾವ ಹೀರೋಗೂ ಕತೆ ಬರದೇ ಇಲ್ಲ.
ನಾನು ಬರ್ದಿಲ್ಲ ಸರ್.
ಕತೆನೇ ಹೀರೋ ಅನ್ಕೊಂಡವರು.
ನಾ ಕತೆನ ಬರೆಯೋದೇ ನಾನು ಅದನ್ನ ಮೆರೆಸೋದಕ್ಕೆ ಅಂತ ಬರಿತೀನಿ ಸರ್.
ಹ್ಞೂ
ಇದು ನನ್ನ ನನ್ನ ಸರಸ್ವತಿ ಮೇಲೆ ಆಣೆ.
ಹ್ಞೂ ಹ್ಞೂ
ಎಲ್ಲ ಅವ್ರಾಗ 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 ಬಂದು ಕಥೆಯಲ್ಲಿ ಫಿಟ್ಟಿನ್ ಆಗಿದ್ದಾರೆ ಹೊರತಾಗಿ ನನಗೆಲ್ಲೋ ಶಿವರಾಜ್ ಕುಮಾರ್ ಸರ್ ಅನ್ನೋದು ಗಂಗವ್ರು ಕೊಟ್ಟಂತಹ ವರ, ಪ್ರೊಡಕ್ಷನ್ ಎಕ್ಸಿಕ್ಯೂಟಿವ್ ಗಂಗೋರು ಮತ್ತು ಗೋವರ್ಧನ್ ಅವ್ರು ಕೊಟ್ಟಂತಹ ವರ.
ಹ್ಞೂ ಹೌದು. ಹ್ಞೂ
ನಾನು ಶಿವರಾಜ್ ಕುಮಾರ್ ಸರ್ ಹತ್ರ ಖಂಡಿತವಾಗ್ಲೂ ಹೋಗಿರಲಿಲ್ಲ, ನಾನು ಹೋಗಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನನಗೆ ನನಗೆ ಫಸ್ಟ್ ಆಫ್ ಆಲ್ ನಮಗೇನಿತ್ತು ಅಂತಂದರೆ, ಆ ಮನೆಯಲ್ಲಿ ಹೋದರೆ ನಮಗೆ ಕೆಲಸ ಕೊಡಲ್ಲ ಅನ್ನೋದೇ ನಮ್ಗೆ ಈ ಮನೆಯಲ್ಲಿದ್ದಾಗ ನಮಗೆ ಹೇಳಿದಂಥ ಪಾಠ.
ಯಾಕೆ?
ಅದು ಇತ್ತದ, ಅದನ್ನ ಬಿಡಿ, ಇತಿಹಾಸ ಕಿತ್ಕೋದು ಬೇಡ. ಇತ್ತು, ಆಗ ಕರ್ಕೊಂಡೋಗಿ ಕೊಟ್ಟಂಥ ವರ.
ಹ್ಞೂ ಹ್ಞೂ
ರವಿಚಂದ್ರನ್ ಸರ್ ನನಗೆ ಸೂರಪ್ಪ ಬಾಬು ಸರ್ ಕೊಟ್ಟಂತಹ ಭಿಕ್ಷೆ, ಅನ್ನ,
ದರ್ಶನ್
ದಶಮುಖ. ಅದಾದ್ಮೇಲೆ ನಾನು ಯಾಕೆ ನಾನು ಎಂಟು ಸಿನಿಮಾದಲ್ಲಿ ಆರು ಎರಡು ಸಿನಿಮಾ ಇನ್ನು ಆರು ಸಿನಿಮಾ ನಾನು ಯಾಕೆ ಹೋಗಲ್ಲ ಅಂದರೆ ಹೋಗಲ್ಲ ನಾನು, ನಂಗೆ ಬೇಡ
ಹ್ಞೂ ಎಲ್ಲೋ ಒಂದು ಕಡೆಗೆ ಹೇಳ್ತೀರಿ, ನಾನು ಸುದೀಪ್ ಸಿನಿಮಾ ಮಾಡಲ್ಲ, ದರ್ಶನ್ ಸಿನಿಮಾ ಮಾಡಲ್ಲ, ಯಶ್ ಸಿನಿಮಾ ಮಾಡಲ್ಲ.
ಬೇಡ ಸರ್.
ಹ್ಞೂ
ಸರ್ ಒಂದು ಹೇಳ್ತೀನಿ,
ಅಥವಾ ನಿಮ್ಮ ಕತೆಗಳನ್ನು, ನಿಮ್ಮ ಕತೆಗಳಲ್ಲಿರ್ತಕ್ಕಂಥ ಕ್ರೌರ್ಯ, ವೈಲೆನ್ಸ್ನ ಒಪ್ಕೊಳ್ಳಲ್ಲ ಅಂತನಾ?
ಇರ್ಬೋದೇನೋ ಇರ್ಬೋದೇನೋ ಗೊತ್ತಿಲ್ಲ.
ಹ್ಞೂ ಅದೇ. ಹ್ಞೂ
ಅಟೆಂಪ್ಟ್ ಯಾಕೆ ಮಾಡ್ಬೇಕು ನಾನು?
ಹ್ಞೂ
But once I met Sudeep sir, ಯಾವಾಗ ಅಂತಂದರೆ ಒಂದು ಭೀಮಾ ತೀರದ ಹಂತಕರು ಅಂತ ಒಂದು ಸಿನಿಮಾ ಮಾಡಬೇಕಾಗಿತ್ತು.
ಹ್ಞೂ ದುನಿಯಾ ವಿಜಯ್ ಅದು ಬೇರೆ ಕತೆ ಬೇರೆ.
ಇಲ್ಲ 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 ವೆರಿ ಸಾರಿ ವೆರಿ ಸಾರಿ ಭೀಮಾ ತೀರದ ಹಂತಕರಿಗೆ ಮೊದಲನೇ ನಿರ್ದೇಶಕ, ಮೊದಲನೇ ನಿರ್ಮಾಪಕ ಬಂದು ಅಣಜಿ ನಾಗರಾಜು, ಮೊದಲನೇ ನಿರ್ದೇಶಕ Ravi Srivatsa, ಆರ್ಟಿಸ್ಟ್ ಬಂದು Sudeep, Prakash Raj sir, Sudeep sir, Prasha Prakash Raj sir, Chiranjeevi Sarja, Aditya and Duniya Vijay.
ಎಸ್, ಆ ಕತೆ ಬಂತು, ಅದಕ್ಕೆ ಕೇಳಿದ್ದೆ. ಹ್ಞೂ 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 ಓ, ಇಷ್ಟು ಜನ ಪ್ಲಾನಿಂಗ್ ಇದೆ.
ನೀವು ಮೊದಲನೇ ಒಂದು ಆ್ಯಡ್ ನೋಡಿದ್ರೆ ಇನ್ನೂ ನಾವು ಏನೂ ಮಾಡಿರಲಿಲ್ಲ, ಐದು ಮುಷ್ಟಿಗಳನ್ನು ಹಾಕ್ಬಿಟ್ಟು ಭೀಮಾ ತೀರದ ಹಂತಕರು ಅಂತ ಆ್ಯಡ್ ಹಾಕಿದ್ವಿ.
ನಿಜ.
ಸುದೀಪ್ ಸರ್ ಅವ್ರನ್ನ ಇದೇ ಯಾವುದೋ ಜನತಾದಳ ಆಫೀಸ್ ಅಂತ ಇದೆ, ನಿಮಗೆ ಗೊತ್ತಿರಬೇಕು, ಮೌರ್ಯ ಇಂದ ಕಾರ್ನರಲ್ಲಿ, ಅಲ್ಲಿ ಕೆಂಪೇಗೌಡ ನಡೀತಾ ಇರ್ಬೇಕಾದ್ರೆ ಹೋಗಿ ಮಾತಾಡೋಕ್ಕೆ ಅಂತ ಹೋದಾಗ Sudeep sir told me, Ravi ನಿನಗಿರೋದೆಲ್ಲ ಬರೀ ವೈಲೆನ್ಸು, ಇಲ್ಲ ಅಂತಂದರೆ mass, total out and out mass ಅಂತಾರಲ್ಲ, ಆ ಆಡಿಯನ್ಸ್ ನಿನಗಿದ್ದಾರೆ ರವಿ.
ಎಸ್. ಹ್ಞೂ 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 ಹ್ಞೂ
ನನಗೆ ಸ್ವಲ್ಪ ಈ ಕಡೆ it's class, ಲೇಡೀಸ್ ಬರ್ತಾರೆ, ಅವ್ರು ಬರ್ತಾರೆ, ಇವ್ರು ಬರ್ತಾರೆ, ನೀನು ಫಸ್ಟೇ ಭೀಮಾ ತೀರದ ಹಂತಕರು ಅಂತ ಟೈಟ್ಲ್ ಹಾಕೊಂಡ್ ಬರ್ತಾ ಇದೆಯಾ, ಇದೊಂದು ಸಿನಿಮಾ ಬೇಡ ರವಿ ಅಂತ.
ಹ್ಞೂ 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 ಹ್ಞೂ
ಇದೊಂದು ಸಿನಿಮಾ ಬೇಡ ಅಂದಿದ ತಕ್ಷಣವೇ ಯೋಚನೆ ಮಾಡೋಣ ಅನ್ನೋ ಟೈಮ್ನಲ್ಲೇ ನಾನು ಮತ್ತು ನನ್ನ ಗುರುಗಳು ವರದಾ ಅಂತ ಒಂದು ಸಿನಿಮಾ ಕತೆ ಮಾಡ್ತಿರೋ ಟೈಮ್ನಲ್ಲೇ ಅಂಜಿ ನಾಗರಾಜ್ ಅವರು ಹೋಗಿ ಇದನ್ನು ಮಾಡಿದ್ರು.
ಹ್ಞೂ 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 ಹ್ಞೂ
ಸೊ ಸುದೀಪ್ ಸರ್ ಯಾವಾಗ ನನಗೆ ಆ ಕಾಲ್ಗಟ್ಟದಲ್ಲಿ ಹಂಗಂದ್ರು, ಅದು ಎಲ್ಲ ಹೀರೋಗಳ ಮಾತು ಅಂತಲೇ ನಾನು ಬೇಕಾದ್ರೆ ಒಪ್ಕೋತೀನಿ. ರವಿ ಅಂತಂದರೆ ವೈಲೆನ್ಸು, ರವಿ ಅಂತಂದರೆ ಮಾಸು, ರವಿ ಅಂತಂದರೆ ರಕ್ತ, ನಮಗೆಲ್ಲೋ ಇರೋ ಆಡಿಯನ್ಸ್ ಮಿಸ್ ಆಗ್ಬಿಡ್ತಾರೇನೋ ಅಂತ ಬೇರೆ ಹೀರೋಗಳು ನಮಗೆ ಕೊಡದೇ ಇರ್ಬೋದೇನೋ.
ನಿಜ ನಿಜ.
ಇನ್ನೊಂದು, ನಾನು ಕೂಡ ಹೋಗಿಲ್ಲ ಸರ್.
ಹ್ಞೂ
ಯಾಕೆಂತಂದರೆ ಮೊದಲನೇ ಒಂದು ಅಧ್ಯಾಯದಲ್ಲಿ ಆದಂತಹ ಅನುಭವ ಇರುತ್ತಲ್ಲ, ಅದು ನಾಳೆ ನೂರು ವರ್ಷ ಆಗಲಿ ನೂರು ಅಧ್ಯಾಯಗಳಾಗಲಿ ಅದೇ ಅನುಭವನೇ.
ಹ್ಮ್. ಹ್ಮ್ ಹ್ಮ್.
ಸೊ ನಾನು ಹೋಗಿಲ್ಲ ಸರ್, ಖಂಡಿತವಾಗ್ಲೂ ಹೋಗಿಲ್ಲ, ನಾ ಹೋಗಲ್ಲ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.